ವೀಕ್ಷಕರೇ, ನಿಮಗೇನಾದ್ರೂ ಶತ್ರುಗಳ ಭಯ ಕಾಡ್ತಾ ಇದೆ, ಶತ್ರುಗಳು ನಮಗೆ ಬೆಳೆಯೋಕೆ ಬಿಡ್ತಾ ಇಲ್ಲ, ಬಿಸ್ನೆಸ್ ಅಲ್ಲೂ ಕಿರಿಕಿರಿ ಮಾಡ್ತಾ ಇರ್ತಾರೆ, ಏನಾದ್ರೂ ಮಾಡ್ತಾ ಇರ್ತಾರೆ, ನಮಗೆ ಒಟ್ಟು ಜೀವನದಲ್ಲೇ ಬದುಕೋಕೆ ಬಿಡ್ತಾ ಅಂತ ಚಿಂತೆಯಲ್ಲಿದ್ರೆ ವೀಕ್ಷಕರೇ, ಮಾನಸಿಕವಾಗಿ ನೆಮ್ಮದಿ ನಿಮಗೆ ಇಲ್ಲ ಅಂದ್ರೆ ನೋಡಿ, ಕೆಲವು ಜನ ಏನ್ ಮಾಡ್ತೀರಿ, ಇವಾಗ ಚೆನ್ನಾಗಿ ವ್ಯಾಪಾರ ಆಗ್ತಾ ಇರುತ್ತೆ ಅಥವಾ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಇರ್ತೀರಿ, ನಿಮ್ಮ ಶತ್ರುಗಳು ನಿಮ್ಮ ದೃಷ್ಟಿ ಮೇಲೆ ಇಟ್ಟು ಏನ್ ಇವನು ಇವನು ಚೆನ್ನಾಗಿ ಬೆಳಿತವನಲ್ಲ, ಅದಕ್ಕೆ ಏನಾದ್ರೂ ಒಂದಲ್ಲ ಒಂದು ಕಿರಿಕಿರಿ ಮಾಡ್ತಾ ಇರ್ತಾರೆ. ವೀಕ್ಷಕರೇ, ಅವ್ರನ್ನ ನೀವು ತಡಿಬೇಕಂದ್ರೆ, ಅವ್ರನ್ನ ನೀವು ಸಂಹಾರ ಮಾಡಬೇಕು, ಮಟ್ಟ ಹಾಕಬೇಕು ಅಂದ್ರೆ ನಾನು ಹೇಳುವಂತ ಈ ಒಂದು ತಂತ್ರ ಮಾಡಿ ವೀಕ್ಷಕರೇ, ನಿಮಗೆ ಯಾವುದೇ ಒಂದು ಶತ್ರು ಭಯ ಇರೋದಿಲ್ಲ, ಯಾವುದೇ ಒಂದು ಕಿರಿಕಿರಿ ಇರೋದಿಲ್ಲ. ಯಾರು ನಿಮಗೆ ಕಿರಿಕಿರಿ ಮಾಡ್ತಾ ಇರ್ತಾರೆ ಅವರು ಸಂಪೂರ್ಣವಾಗಿ ನಿಮ್ಮ ಮುಂದೆ ಸರ್ವನಾಶ ಆಗ್ತಾರೆ. ಏನ್ ಮಾಡಬೇಕು? ಒಂದು ಮೊಟ್ಟೆ ತಗೊಳ್ಳಿ ವೀಕ್ಷಕರೇ, ಒಂದು ಮೊಟ್ಟೆ, ಒಂದು ಕಪ್ಪು ಬಟ್ಟೆ ವೀಕ್ಷಕರೇ, ಇಷ್ಟು ಮಾಡಬೇಕು. ಆ ಮೊಟ್ಟೆ ಮೇಲೆ ಯಾರು ನಿಮಗೆ ಕಿರಿಕಿರಿ ಮಾಡ್ತಾ ಇರ್ತಾರೆ, ಯಾರು ನಿಮಗೆ ತೊಂದರೆ ಕೊಡ್ತಾ ಇರ್ತಾರೆ, ಅವರ ಹೆಸರನ್ನ ಬರಿಬೇಕು. ಆ ಹೆಸರನ್ನ ಬರೆದು ವೀಕ್ಷಕರೇ ಆ ಕಪ್ಪು ಬಟ್ಟೆಯಲ್ಲಿ ಕಟ್ಟಬೇಕು. ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಬಿಸ್ನೆಸ್ ಅಲ್ಲಿ ಏನಾದರೂ ತೊಂದರೆ ಮಾಡ್ತಾ ಇದ್ದಾನೆ ಅಥವಾ ನಿಮ್ಮ ಫ್ಯಾಮಿಲಿಗಳಲ್ಲಿ ಅಥವಾ ಏನಾದರೂ ಕಿರಿಕಿರಿ ಆಗ್ತಾ ಇದೆ ಅಂದ್ರೆ, ನಿಮ್ಮ ಫ್ಯಾಮಿಲಿಲಿ ಏನಾದರೂ ನಿಮ್ಮ ಮನೆ ಹತ್ರ ಏನಾದರೂ ಕಿರಿಕಿರಿ ಆಗ್ತಾ ಇದೆ ಅಂದ್ರೆ ನಿಮ್ಮ ಮನೆ ಬಾಗಿಲಿಗೆ ಕಟ್ಟಬೇಕು. ಅಥವಾ ನಿಮ್ಮ ವ್ಯಾಪಾರ ಅಂಗಡಿಗಳಲ್ಲಿ ತೊಂದರೆ ಆಗ್ತಾ ಇದೆ ಅಂದ್ರೆ ಅಂಗಡಿ ಹತ್ರ ಬಾಗಿಲಲ್ಲಿ ಕಟ್ಟಬೇಕು. ಅದಾದ ಮೇಲೆ ವೀಕ್ಷಕರು ಏನ್ ಮಾಡಬೇಕು, ನೀವು ಬೆಳಗ್ಗೆ ಕಟ್ಟಿ ಮತ್ತೆ ಬೆಳಗಿನ ಜಾವ ಸೂರ್ಯೋದಯ ಹುಟ್ಟೋ ಮುಂಚೆ ವೀಕ್ಷಕರೇ ಆ ಮೊಟ್ಟೆಯನ್ನು ತಗೊಂಡೋಗಿ ನಾಲ್ಕು ರಸ್ತೆಗಳು ಸೇರುವ ಮುಂಚೆ ಸೂರ್ಯೋದಯ ಹುಟ್ಟುವ ಮುನ್ನ ಅದನ್ನ ಹೊಡಿಬೇಕು. ಈ ಒಂದು ತಂತ್ರ ಮಾಡಿ ವೀಕ್ಷಕರೇ. ಈಗ ಆದ್ರೆ ಆ ಮೊಟ್ಟೆ ಹೊಡೆಯುವಾಗ ಯಾರ ಕಣ್ಣ ದೃಷ್ಟಿ ಬೀಳಬಾರ್ದು, ನೀವು ಮಾತ್ರ ಇರಬೇಕು. ನಾಲ್ಕು ರಸ್ತೆಗಳು ಸೇರುವಂತ ಜಾಗದಲ್ಲಿ ಹೊಡಿಬೇಕು. ಇಷ್ಟು ಮಾಡಿ ಅವತ್ತಿಂದ ಆ ಶತ್ರು ನಿಮಗೆ ಯಾರು ಕಿರಿಕಿರಿ ಮಾಡ್ತಾ ಇರ್ತಾರೆ, ಯಾರು ತೊಂದರೆ ಕೊಡ್ತಾ ಇರ್ತಾರೆ, ಅಥವಾ ಯಾರು ನಿಮ್ಮ ಫ್ಯಾಮಿಲಿಯಲ್ಲಿ ಕಿರಿಕಿರಿ ಆಗ್ತಾ ಇರುತ್ತೆ, ಶತ್ರು ಭಯ ಅನ್ನೋದೇ ಇರೋದಿಲ್ಲ. ಎಲ್ಲ ಪರಿಹಾರ ಆಗುತ್ತೆ, ಆರಾಮ್ಸೆ ನೆಮ್ಮದಿಯಿಂದ ಜೀವನವನ್ನ ಸಾಗಿಸ್ಬೋದು ವೀಕ್ಷಕರೇ. ಈ ಒಂದು ತಂತ್ರ ಮಾಡಿ ಶತ್ರುವಿಂದ ಪಾರಾಗಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.